ಆರಾಮು, ವೇಳೆ ಬಾಳ ಆಯ್ತು, ಕಳಿಸಿ ವ್ಯವಸ್ಥೆ ಮಾಡಿರಿ.
ಹಾ, ಆಗಲಿ ಮಾವಂದಿರೇ. ಲಕ್ಷ್ಮಣ, ತಮ್ಮ ಲಕ್ಷ್ಮಣ,
ಯಾಕಣ್ಣ ಕರೆಯುತ್ತಿರುವೆ?
ಲಕ್ಷ್ಮಣ ಹೋಗಪ್ಪ, ಒಳಗೆ ನಮ್ಮ ತಂಗಿ ಸವಿತಾ ಅಳುತ್ತಾ ಕುಂತಿರುವಳು, ಅವಳನ್ನ ನೀನೇ ಸ್ವಲ್ಪ ಸಮಾಧಾನ ಮಾಡಿ ಕರೆದುಕೊಂಡು ಬರ್ತೀಯ ಸಹೋದರ?
ಆಯ್ತಣ್ಣ, ಕರೆದುಕೊಂಡು ಬರುತ್ತೇನೆ.
ತಂಗಿ, ತಂಗಿ ಬಾರಮ್ಮ ಇಲ್ಲಿ. ನೋಡಮ್ಮ ತಂಗಿ, ತವರು ಮನೆಯಿಂದ ಗಂಡನ ಮನೆಗೆ ಸೊಸೆಯಾಗಿ ಗೃಹ ಪ್ರವೇಶ ಮಾಡುವಾಗ ಕಳುಹಿಸಲು ಹೆತ್ತವರಿದ್ದರೆ ಉತ್ಸಾಹದಿಂದ ಮುತ್ತಿನಂತ ಮಾತುಗಳನ್ನ ಹೇಳಿ ಬಿಟ್ಟು ಬರುತ್ತಿದ್ದರಂತೆ. ಆದ್ರೆ ಆದ್ರೆ ನೋಡಮ್ಮ ತಂಗಿ, ನೀನು ಹೆತ್ತವರಿಲ್ಲದ ಕರುಳು ಕುಡಿಯಮ್ಮ, ನೀನು ಹೆತ್ತವರಿಲ್ಲದ ಕರುಳು ಕುಡಿ. ನಿನಗೆ ಮನೆಯ ಹಿರಿಯಣ್ಣನಾದ ನಾನು ನನ್ನ ಬುದ್ಧಿಗೆ ತಿಳಿದು ನಾವೇ ಹೆತ್ತಮ್ಮರಾಗಿ ನಿನ್ನನ್ನು ಬಿಟ್ಟು ಬರುವೆಯಮ್ಮ, ಬಿಟ್ಟು ಬರುವೆ. ತಂಗಿ, ತಂಗಿ ನೋಡಮ್ಮ, ಕೊರಳಲ್ಲಿ ನಿನ್ನ ಕೊರಳಲ್ಲಿರುವ ಕರಿಮಣಿಯ ಸರದ ದಾರ ನಿನ್ನ ಗಂಡನ ಮನೆಯಲ್ಲಿ ನಿನಗೆ ಅದೆಂತ ಕಷ್ಟ ಬಂದರೂ ಸರಿಯೇ ತಾಳಿ ಬಾಳೆಂದು ಆ ತಾಳಿಯಲ್ಲಿ ಸೂಚನೆ ಇಟ್ಟಿದ್ದಾರಮ್ಮ ತಂಗಿ, ಸೂಚನೆ ಇಟ್ಟಿದ್ದಾರೆ ತಂಗಿ. ತಾಳಿ ಸ್ವರೂಪಣೆ ಪತಿಯೇ ಪರಮೇಶ್ವರನೆಂದು ತಿಳಿದು ಸತಿಪತಿಗಳಿಬ್ಬರು ಸಂತಸದ ಕಡಲನ್ನು ದಾಟಿದಾಗಲೇ ತಂಗಿ ಹೆಣ್ಣಾಗಿ ಹುಟ್ಟಿ ಬಂದದಕ್ಕೂ ಸಾರ್ಥಕವಮ್ಮ ತಂಗಿ, ಸಾರ್ಥಕ. ತಂಗಿ ನೋಡಮ್ಮ, ತಾಳಿ ಬಂದಾದರೆ ಆ ನಿನ್ನ ಕಾಲಲ್ಲಿರುವ ಕಾಲುಂಗುರ ನಿನ್ನ ಗಂಡನ ಮನೆಯಲ್ಲಿ ನಿನಗೆ ಅದೆಂತ ಕೆಟ್ಟ ಕಾಲಕ್ಕೂ ಸಹಿತೆ ಯಾವ ಕಾಲಕ್ಕೂ ನೀನು ತಪ್ಪು ಹೆಜ್ಜೆ ಇಡಬಾರದೆಂದು ಆ ನಿನ್ನ ಕಾಲಲ್ಲಿರುವ ಕಾಲುಂಗುರದಲ್ಲಿ ಅರ್ಥ ರೂಪಿಸಿದ್ದಾರಮ್ಮ ಹಿರಿಯರು. ತಂಗಿ, ತಂಗಿ, ಗಂಡನ ಮನೆಯಲ್ಲಿ ನೀನು ಮಂಗಳ ಗೌರಿಯಂತೆ ಬಾಳು ಸಾಗಿಸಿದರೆ ಸಾಕಮ್ಮ, ಈ ನಿನ್ನಣ್ಣನ ಮನ ತೃಪ್ತಿಯಾಗುವುದರಲ್ಲಿ ಸಂದೇಶವಿಲ್ಲಮ್ಮ ತಂಗಿ, ಸಂದೇಶವಿಲ್ಲ.
ಆಗ್ಲಣ್ಣ, ನಿನ್ನ ಮಾತಿನಂತೆ ನಡೆದುಕೊಳ್ತೀನಿ. ನಿನ್ನ ಆಸೆಯಂತೆ ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿ ತರುವ ಹೆಣ್ಣು ನಾನಾಗ್ತೀನಿ ಹೊರತು ಕಲಂಕ ಎಂದಿಗೂ ತರಲಾರೆ ಅಣ್ಣ. ಈ ನನ್ನ ಮಾತು ಸತ್ಯ. ಇವತ್ತು ಹೆತ್ತ ತಂದೆ ತಾಯಿ ಇದ್ರು ಇಷ್ಟೊಂದು ಪ್ರೀತಿ ವಿಶ್ವಾಸದಿಂದ ನನ್ನ ಬೀಳ್ಕೊಡ್ತಾ ಇದ್ರು ಇಲ್ವೋ, ಆದ್ರೆ ಆ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ನೀ ನನ್ನ ಮದ್ವೆ ಮಾಡಿದೀಯ ಅಣ್ಣ. ಇವತ್ತೇನಾದ್ರೂ ಅವ್ರು ಬದುಕಿದ್ರೆ ಈ ಸಂತೋಷ ಸಂಭ್ರಮ ಇದನ್ನೆಲ್ಲ ನೋಡಿ ಅವ್ರು ಎಷ್ಟು ಸಂತೋಷ ಪಡ್ತಾ ಇದ್ರು, ಅದೆಷ್ಟು ಹರ್ಷ ಪಡ್ತಾ ಇದ್ರು ಯಾರಿಗೊತ್ತು.
ತಂಗಿ ನೋಡಮ್ಮ, ಅವರವರ ಅದೃಷ್ಟ ಫಲ ಅವರಿಗಮ್ಮ. ನಮ್ಮ ಹಣೆ ಬರದಲ್ಲಿ ಬರೆದಿದ್ದು ತಪ್ಪಿಸಲು ನಿನ್ನಿಂದಾಗಲಿ ನನ್ನಿಂದಾಗಲಿ ಇದು ಸಾಧ್ಯವಿಲ್ಲಮ್ಮ ತಂಗಿ, ಸಾಧ್ಯವಿಲ್ಲ ತಂಗಿ. ನೋಡಮ್ಮ, ಅವರವರ ಪಡೆದಿದ್ದು ಅದೃಷ್ಟ ಫಲ ಅವರಿಗಮ್ಮ. ಯೋಗಿ ಪಡೆದಿದ್ದು ಯೋಗಿಗೆ, ಜೋಗಿ ಪಡೆದಿದ್ದು ಜೋಗಿಗೆ. ಅದರಂತೆ ನೋಡಮ್ಮ, ಈ ಅಣುರೇಣು ತ್ರಣು ಕಾಷ್ಟಗಳಿಗೂ ತುಂಬಿರುವ ಕಾರಣೀಕರ್ತನಾಗಿರುವ ಆ ಪರಮಾತ್ಮ ಈ ಹುಟ್ಟು ಸಾವಿನ ಈ ಕಾಲಚಕ್ರದಲ್ಲಿ ನಮ್ಮನ್ನು ಹುಟ್ಟಿಸಿದ ನಮ್ಮ ತಂಗಿ, ನಮ್ಮನ್ನು ಹುಟ್ಟಿಸಿದ್ದಾನೆ ತಂಗಿ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಬಾಳು ಬದುಕಿ ಈ ಮಣ್ಣಲ್ಲಿ ಹುಟ್ಟಿರುವ ಕಾಯಿ ಇದೇ ಮಣ್ಣಲ್ಲಿ ಬೆಂದು ಹೋಗಬೇಕಮ್ಮ ತಂಗಿ, ಇದೇ ಮಣ್ಣಲ್ಲಿ ಬೆಂದು ಹೋಗಬೇಕು. ಇದುವೇ ನೋಡಮ್ಮ ಈ ಜಗದ ನಿಯಮ.
ರಾಮು, ಈ ಜಗದ ಸೃಷ್ಟಿಕರ್ತನ ಬಗ್ಗೆ ಬಹಳ ಮಾರ್ಮಿಕವಾಗಿ ಮಾತನಾಡ್ತೀಯ. ನಿನ್ನ ಮಾತು ಕೇಳುತ್ತಾ ನಿಂತರೆ ನನ್ನ ದೇವೇ ರೋಮಾಂಚ ಕರೆಯುತ್ತದೆ. ಈ ಸೈತಾನ ನಿನ್ನ ಮಾತಿನ ಅರ್ಥ ತಿಳಿದುಕೊಂಡು ಬಾಯ್ದಾದರಿ ಗರ್ತಿಯರ ಸಾಲಲ್ಲಿ ಸೇರುವುದು ಸದಾ ಖಂಡಿತ.
ಮಾವನವರೇ, ನನ್ನ ತಂಗಿ ಇಂದು ಬಡತನದ ಹಸಿಗೂ ಸಾಗಿ ಇಂದು ನಿಮ್ಮ ಸಿರಿತನದ ಅರಮನೆಗೆ ಸೊಸೆಯಾಗಿ ಹೊರಟಿದ್ದಾಳೆ. ಅವಳ ಭಾವನಾದಲ್ಲಿ ಎಡರು ತೊಡರು ಬಂದರೆ ಸುಧಾರಿಸಿಕೊಂಡು ಹೋಗುವ ಹೊಣೆ ನಿಮ್ಮದು ಮಾವನವರೇ, ನಿಮ್ಮದು. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುವೆ.
ನೋಡು ಲಕ್ಷ್ಮಣ, ನಿನ್ನ ತಂಗಿ ನೋಡಿಕೊಂಡು ಹೋಗುವುದು ಹೊಣೆಯನ್ನು ನನ್ನ ಮೇಲೆ ಹಾಕುವಿಲ್ಲ. ಎಷ್ಟು ಮಾತ್ರ ಸತ್ಯ. ನಮ್ಮ ಬಂಧು ಬಾಂಧವರಿಂದ ಯಾವುದೇ ತೊಂದರೆ ತೊಡಕಬಾರದಂತೆ ನೋಡಿಕೊಂಡು ಹೋಗುತ್ತೇವೆ ನಮ್ಮ ಕರ್ತವ್ಯ.
ಅಮ್ಮ ತಾಯಿ ಕರಿಯಮ್ಮ, ನನ್ನ ಈ ತಂಗಿಯ ಬಾಳಿನಲ್ಲಿ ಶ್ರೀರಾಮಚಂದ್ರನಂತ ಭಾವ ಸಿಕ್ಕಿದ್ದು ಅವಳ ಪುಣ್ಯದ ಫಲವೇ ಸರಿ. ತಂಗಿ ನೋಡಮ್ಮ, ಗಂಡನ ತವರು ಮನೆಯಿಂದ ಗಂಡನ ಮನೆಗೆ ಬಾಳು ಸಾಗಿಸಲು ಹೋಗುವ ನಿನಗೆ ಆ ಪಾತಿರ್ವತೆಯ ಹಿತನುಡಿಯನ್ನು ಹೇಳುವೆ. ಇದನನ್ನು ನಿನ್ನ ಮಸ್ತಕದ ಮೇಲೆ ಕಟ್ಟಿಕೋ ತಂಗಿ, ಮಸ್ತಕದ ಮೇಲೆ ಕಟ್ಟಿಕೋ. ಈ ಮಸ್ತಕದ ಬುತ್ತಿಯನ್ನು ಒಂದು ವೇಳೆ ನಿನ್ನ ಪತಿಯ ಮನೆಯಲ್ಲಿ ನಿನಗೆ ಹಸಿವಾದೊಡನೆ ಇದನ್ನು ಬಿಚ್ಚಿ ಉಣುವುದೋ ಬಿಡುವುದೋ ನಿನ್ನ ಕಡೆ ಬಿಟ್ಟ ಮಾತಮ್ಮ ತಂಗಿ, ಇದು ನಿನ್ನ ಕಡೆ ಬಿಟ್ಟ ಮಾತು ತಂಗಿ. ನೋಡಮ್ಮ ನೋಡಮ್ಮ, ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿ ತುಳಿದು ಧರ್ಮ ಸಂಪ್ರದಾಯ ಈ ವಜ್ರ ಮುಷ್ಟಿಯಲ್ಲಿ ಸತ್ಯಶೀಲ ತಿಳುವಳಿಕೆಯ ಧರ್ಮ ಸಂಪ್ರದಾಯದ ಹಾದಿಯಲ್ಲಿ ಪಯಣ ಮಾಡಿ ಆ ಸೀತಾದೇವಿ, ಮಂಡೋದರಿ, ಸತಿ ಸಕ್ಕುಬಾಯಿ, ಮಹಾಸತಿ ಅನುಸೂಯ, ಅದಷ್ಟೇ ಅಲ್ಲ ತಂಗಿ, ಈ ಕೆಟ್ಟ ಕಲಿಯುಗದ ಕರೆ ದೃಷ್ಟಾಂತವಾಗಿರುವ ಕಡ್ಲಿ ಮಟ್ಟಿ ಕಾಶಿಬಾಯಿಯಂತೆ ನೀನು ಆಗಬೇಕಮ್ಮ. ನಿನ್ನ ಗಂಡನ ಮನೆಯಲ್ಲಿ ನೀನು ಬಾಳಬೇಕು ತಂಗಿ.
ತಂಗಿ ನೋಡಮ್ಮ ತಂಗಿ, ಇನ್ನು ಶೀಲ ಎಂಬುವುದೊಂದು ಪವಿತ್ರವಾದ ಅಂತರಗಂಗೆ ಇದ್ದಂತೆ ಹೆಣ್ಣಿಗೆ. ನೋಡಮ್ಮ, ಆ ಅಂತರಗಂಗೆಯಲ್ಲಿ ಕೆಲವು ಕೆಟ್ಟ ಕಾಮ ಪ್ರೇಮ ತುಂಬಿರುವ ಕಾಮಾಂಧರು ಕಲ್ಲು ಒಗೆದು ಕಲ್ಲು ಹಿಂಡಿ ಅದರಲ್ಲಿ ಅವರ ಪ್ರತಿಬಿಂಬ ಕಾಣಲು ಬರುತ್ತಾರಮ್ಮ ತಂಗಿ, ಅವರ ಪ್ರತಿಬಿಂಬ ಕಾಣಲು ಬರುತ್ತಾರೆ. ಅಂತ ಕಾಮುಕರಿಗೆ ಸಿಂಹ ಸ್ವಪ್ನ ನೀನಾಗಿ ಆ ಸ್ವಾಮಿ ಶಿರೋಮಣಿಯಂತೆ ನೀನು ಸಾಗಬೇಕಮ್ಮ ತಂಗಿ, ನೀನು ಸಾಗಬೇಕಮ್ಮ. ನೋಡಮ್ಮ ತಂಗಿ, ನೀನು ಒಂದು ವೇಳೆ ಈ ಮೂರು ದಿನದ ಮೃತ್ಯುವಿನ ಸಂಖ್ಯೆಯ ಯಾತ್ರೆಯಲ್ಲಿ ನೀನೇನಾದರೂ ಒಂದು ವೇಳೆ ತಪ್ಪು ಹೆಜ್ಜೆ ಇಟ್ಟದ್ದೇ ಆದರೆ ಅಂದೇ ಈ ನಿನ್ನಣ್ಣನ ಪಾಲಿಗೆ ನೀನು ಸತ್ತೆ ಎಂದು ತಿಳಿಯಮ್ಮ ತಂಗಿ, ಸತ್ತೆ ಎಂದು ತಿಳಿ. ತಂಗಿ, ಇದೇ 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 ನೋಡಮ್ಮ ಈ ನಿನ್ನಣ್ಣನ ನುಡಿ.
ಆಯ್ತಣ್ಣ, ಆಗ್ಲಿ. ಕಾಯ ವಾಚ ಮನಸ ನಿನ್ನ ಮಾತಿನಂತೆ ತ್ರಿಕರಣ ಪೂರ್ವಕವಾಗಿ ಶ್ರದ್ಧೆಯಿಂದ ಸದಾಚಾರಣಿಯಾಗಿ ಸದಾ ಪತಿ ಪರಮೇಶ್ವರ ಅಂತ ತಿಳಿದು ಅವರ ಪಾದ ಸೇವೆ ಮಾಡಿ ಪತಿವ್ರತೆಯಿಂದ ಪತಿ ಭಕ್ತಿಯಿಂದ ಮುಕ್ತಿ ಹೊಂದುವೆನಣ್ಣ. ಈ ಮಾತು ಸತ್ಯ ಅಣ್ಣ. ಒಂದು ಮಾತು ಮಾತ್ರ ನಿಜ. ಇಲ್ಲಿವರೆಗೂ ಈ ಸಹೋದರತ್ವ ವಾತ್ಸಲ್ಯ ಪ್ರೀತಿಯಿಂದ ನಿಮ್ಮ ಮಡಿಲಲ್ಲಿ ನನ್ನ ಜೋಪಾನ ಮಾಡಿದಿರ. ಈಗ ಈ ಮದುವೆ ಎಂಬ ಬಂಧನದಲ್ಲಿ ನನ್ನ ಸಿಲುಕಿಸಿ ಬಿಟ್ರಿ. ಈಗ ನಿಮ್ಮನ್ನ ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದೀರಲ್ಲಣ್ಣ. ನಾ ನಿಮ್ಮನ್ನ ಬಿಟ್ಟು ಹೇಗಣ್ಣ ಹೋಗ್ಲಿ? ಇಲ್ಲಣ್ಣ, ಯಾಕೋ ನನ್ನ ಮನಸ್ಸು ಒಪ್ತಾ ಇಲ್ಲ, ನಾನು ಹೋಗ್ಲಾರೆ ಅಣ್ಣ.
ತಂಗಿ ಸವಿತಾ, ಈ ರೀತಿ ನೀನು ಮಾತನಾಡಬಾರದಮ್ಮ, ಮಾತನಾಡಬಾರದು ತಂಗಿ. ನೋಡಮ್ಮ, ತಿಳಿದವಳಾಗಿರುವ ನಿನಗೆ ವಿಶೇಷವಾಗಿ ನಾನು ತಿಳಿ ಹೇಳುವುದರಲ್ಲಿ ಅರ್ಥವಿಲ್ಲಮ್ಮ ತಂಗಿ, ಅರ್ಥವಿಲ್ಲ ತಂಗಿ. ನೋಡಮ್ಮ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರತು ವಿನಃ ಹೆಣ್ಣು ಕೊಟ್ಟ ಮೇಲೆ ಈ ಬೆನ್ನು ಕೊಟ್ಟ ಹಾಗೆ ತಂಗಿ, ಬೆನ್ನು ಕೊಟ್ಟ ಹಾಗೆ ತಂಗಿ. ನೋಡಮ್ಮ, ಈ ಬಡವನ ಮನೆಯಿಂದ ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗುವ ನೀನು ಈ ರೀತಿ ತಂಗಿ, ಈ ರೀತಿ ನೀನು ಅಳಬಾರದಮ್ಮ, ಅಳಬಾರದು.
ಅಣ್ಣ,
ಹರುಷದಿಂದ ಇರಬೇಕಮ್ಮ ತಂಗಿ, ನೀನು ಹರುಷದಿಂದ ಇರಬೇಕಮ್ಮ.
ಆ ರಾಮು, ವೇಳೆ ಬಹಳ ಆಯ್ತು, ಕಳಿಸಿ ವ್ಯವಸ್ಥೆ ಮಾಡಿರಿ.
ಆಗಲಿ ಮಾವ. ಲಕ್ಷ್ಮಣ, ಬಾರಪ್ಪ ಇಲ್ಲಿ.
ಯಾಕಣ್ಣ?
ನೋಡಪ್ಪ, ಇದ್ದ ಸಹೋದರಿಯಂತೂ ಗಂಡನ ಮನೆಗೆ ಕಳಿಸುವ ಹೊತ್ತಾಯ ಬಂದಾಯ್ತು. ಹೋಗಪ್ಪ, ಒಳಗೆ ಹೋಗಿ ತಂಗಿಗೆ ಉಡಿ ತುಂಬೋ ಸಾಮಗ್ರಿ, ಹಣ್ಣು, ಹೂವು, ಸೀರೆ, ಬಳೆ, ಕುಂಕುಮ ತೆಗೆದುಕೊಂಡು ಬಾರಪ್ಪ. ಈ ನಮ್ಮ ತಾಯಿಯನ್ನು ಬಿಟ್ಟು ಬರೋಣ.
ಆಯ್ತಣ್ಣ, ತೆಗೆದುಕೊಂಡು ಬರುತ್ತೇನೆ.
ತಮ್ಮ ಲಕ್ಷ್ಮಣ, ಬಾರಪ್ಪ ಇಲ್ಲಿ. ನೋಡಪ್ಪ, ಆ ತಂಗಿಯ ಉಡಿಯನ್ನು ಹಾಕಿಸ್ಕೊ ಹೋಗು ಸಹೋದರ.
ಯಾಕಣ್ಣ? ಅಣ್ಣ, ಮನೆಯಲ್ಲಿ ಹಿರಿಯಣ್ಣ ನೀನೇ ಇರುವಾಗ ನೀನೇ ಹಾಕಿಸಿಕೊಳ್ಳು ಹೋಗಣ್ಣ.
ಆಗಲಿ ಸಹೋದರ.
ಅಣ್ಣ, ನಾನೇನು ಹೋಗ್ ಬರ್ತೀನಣ್ಣ. ನೋಡು, ನಿನ್ನ ಆರೋಗ್ಯವನ್ನ ಚೆನ್ನಾಗಿ ನೋಡ್ಕೊ. ಹಗಲು ರಾತ್ರಿ ಅಂತ ಕೆಲಸ ಮಾಡಿ ನಿನ್ನ ಆರೋಗ್ಯವನ್ನ ಹಾಳು ಮಾಡ್ಕೊಳ್ಬೇಡ. ಲಕ್ಷ್ಮಣಣ್ಣ, ನಿನಗೂ ಅಷ್ಟೇ. ಅಣ್ಣ ಏನಾದ್ರೂ ನಿನಗೊಂದು ಮಾತು ಹೆಚ್ಚು ಕಡಿಮೆ ಮಾತಾಡಿದ್ರೆ ಅವನಿಗೆ ಎದುರು ಮಾತಾಡ್ಬೇಡಪ್ಪ. ಅವನ ಜೊತೆ ಹೊಂದ್ಕೊಂಡು ಹೋಗೋಣ.
ತಂಗಿ,
ಆಗಲಿ ತಂಗಿ, ಹೋಗಿ ಬಾರಮ್ಮ, ಹೋಗಿ ಬಾ.
ಬರ್ತೇನಣ್ಣ.
ತೆಗಿಬೇಡ ತಂಗಿ ಕಣ್ಣಾಗ ನೀರ, ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ಬಿಟ್ಟು ಹೊಂಟಿಯ ತವರ ನಿನ್ನ ತವರ, ಬಿಟ್ಟು ಹೊಂಟಿಯ ತವರ ನಿನ್ನ ತವರ. ತೆಗಿಬೇಡ ತಂಗಿ ಕಣ್ಣಾಗ ನೀರ, ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ಬಿಟ್ಟು ಹೊಂಟಿಯ ತವರ ನಿನ್ನ ತವರ, ಬಿಟ್ಟು ಹೊಂಟಿಯ ತವರ ನಿನ್ನ ತವರ.
ಬಾರಪ್ಪ ಲಕ್ಷ್ಮಣ.